ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೀನರಾಶಿಯ ಮಹಿಳೆಯರ ಜೀವನ ಕನಸಿನಿಂದ ಕರ್ತವ್ಯದವರೆಗೆ, ನೋವಿನಿಂದ ಕರ್ಮದವರೆಗೆ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಇಂದಿನ ವಿಡಿಯೋ ವಿಶೇಷವಾಗಿ ಮೀನರಾಶಿಯ ಮಹಿಳೆಯರಿಗಾಗಿ. ನೀವು ಮೀನರಾಶಿಯವರಾಗಿದ್ದರೆ ಈ ವಿಡಿಯೋ ಒಂದು ಕ್ಷಣನೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏಕೆಂದರೆ ನಿನ್ನ ಮನಸ್ಸಿನ ಆಳದಿಂದಲೇ ಬಂದ ಒಂದು ಹೊರಬರುವ ಮೀನರಾಶಿಯ ಮಹಿಳೆಯರು ಈ ಜಗತ್ತಿನಲ್ಲಿ ಸ್ವಲ್ಪ ವಿಭಿನ್ನವಾಗಿರ್ತಾರೆ. ಅವರು ಕನಸಿನ ಲೋಕದಲ್ಲಿ ಬದುಕುವವರು ಅಲ್ಲ, ಅವರು ನೋವಿನಲ್ಲೂ ಕರುಣೆ ಹುಡುಕುವವರು. ಮೀನರಾಶಿಯ ಮಹಿಳೆಯರ ವ್ಯಕ್ತಿತ್ವ, ಅದ್ರ ಬಗ್ಗೆ ಹೇಳೋದಾದರೆ ಇವರ ವ್ಯಕ್ತಿತ್ವ, ಮೀನರಾಶಿಯ ಮಹಿಳೆಯರ ಮನಸ್ಸು ಸಮುದ್ರದಂತೆ ಇರುತ್ತೆ. ಮೇಲ್ಮೈ ಶಾಂತವಾಗಿರ್ಬೋದು, ಆದರೆ ಅದರ ಒಳಗಡೆ ಆಳವಾದ ಭಾವನೆಗಳ ಅಲೆಗಳು ಇರುತ್ತೆ. ಇವರು ಸಹಜವಾಗಿ ಮೃದುವು, ದಯಾಳು ಮತ್ತು ಸಹಾನುಭೂತಿಯನ್ನು ಹೊಂದಿರ್ತಾರೆ. ಯಾರ ನೋವನ್ನು ತಮ್ಮದೇ ನೋವಿನಂತೆ ಒಂದು ಅನುಭವಿಸುವ ಶಕ್ತಿ ಇವರಲ್ಲಿರುತ್ತೆ. ಸುಳ್ಳು, ಕ್ರೂರತೆ ಮತ್ತು ಅಸತ್ಯ ಇವುಗಳಿಂದ ದೂರ ಉಳಿಯೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅದೇ ಕಾರಣಕ್ಕೆ ಹೆಚ್ಚು ಬಾರಿ ಮೋಸವನ್ನು ಕೂಡ ಹೋಗ್ತಾರೆ. ಇನ್ನು ಬಾಲ್ಯದ ಬಗ್ಗೆ ಹೇಳೋದಾದರೆ ಬೇಗನೆ ದೊಡ್ಡವರಾದ ಮನಸ್ಸು. ಮೀನರಾಶಿಯ ಮಹಿಳೆಯರ ಬಾಲ್ಯ ಬಹಳ ಸಾಫ್ಟ್ ಆಗಿರುತ್ತೆ. ಆದರೆ ಜೀವನ ಇವರಿಗೆ ಬೇಗನೆ ಕಠಿಣ ಪಾಠಗಳನ್ನು ಕಲಿಸ್ಕೊಡುತ್ತೆ. ಇವರು ಇತರ ಮಕ್ಕಳಿಗಿಂತ ಹೆಚ್ಚು ಸಂವೇದನಾಶೀಲರಾಗಿರ್ತಾರೆ. ಒಂದು ಮಾತು, ಒಂದು ದೃಷ್ಟಿ, ಒಂದು ಮೌನ ಇವೆಲ್ಲವೂ ಇವರ ಮನಸ್ಸಿಗೆ ಆಳವಾಗಿ ತಾಗುತ್ತೆ. ಕುಟುಂಬದ ಸಮಸ್ಯೆಗಳು ಅಥವಾ ಪರಿಸ್ಥಿತಿಗಳ ಒತ್ತಡ ಇವರನ್ನು ಬೇಗನೆ ಜವಾಬ್ದಾರಿಯುತ ವ್ಯಕ್ತಿಗಳನ್ನಾಗಿ ಮಾಡಿಬಿಡುತ್ತೆ. ಇನ್ನು ಪ್ರೀತಿಯಲ್ಲಿ ಹೇಳೋದಾದರೆ ಸಂಪೂರ್ಣವಾಗಿ ಕೊಡುವ ಹೃದಯ ಇವರದಾಗಿರುತ್ತೆ. ಮೀನರಾಶಿಯ ಮಹಿಳೆಯರು ಪ್ರೀತಿಯಲ್ಲಿ ತಮಗೆ ತಾವೇ ಮರೆತು ಹೋಗಿ ಎಲ್ಲವನ್ನು ಕೊಡ್ತಾರೆ. ಆದರೆ ಅರ್ಧ ಮನಸ್ಸಿನ ಸಂಬಂಧ ಇವರಿಗೆ ಇಷ್ಟ ಆಗೋದಿಲ್ಲ. ಪ್ರೀತಿಸಿದರೆ ತಮ್ಮ ಸಮಯ, ತಮ್ಮ ಕನಸು, ತಮ್ಮ ಜೀವನ ಎಲ್ಲವನ್ನೂ ಕೂಡ ಇವರು ಕೊಡ್ತಾರೆ. ಆದರೆ ಅದೇ ಕಾರಣಕ್ಕೆ ಹೆಚ್ಚು ಬಾರಿ ಮನಸ್ಸು ಮುರಿಯುತ್ತೆ. ನಂಬಿಕೆ ಭಂಗ, ನಿರ್ಲಕ್ಷ್ಯ ಅಥವಾ ಒಂದು ನಿರೀಕ್ಷೆಗಳ ಕೊರತೆ ಇವು ಇವರ ಹೃದಯಕ್ಕೆ ಆಳವಾದ ಗಾಯವನ್ನು ಮಾಡುತ್ತೆ. ಇನ್ನು ವಿವಾಹ ಜೀವನದ ಬಗ್ಗೆ ಹೇಳೋದಾದರೆ ತ್ಯಾಗದ ಮೌನಕತೆ. ಮೀನರಾಶಿಯ ಮಹಿಳೆಯರು ಸಂಪೂರ್ಣವಾಗಿ ಕುಟುಂಬಕ್ಕೆ ಉತ್ತಮ ಪತ್ನಿ, ಉತ್ತಮ ತಾಯಿ, ಸಹಾನುಭೂತಿಯ ಸಂಗಾತಿ ಮತ್ತು ಶಾಂತಿಯ ಕೇಂದ್ರವಾಗಿರ್ತಾರೆ. ಆದರೆ ತಮ್ಮ ಭಾವನೆಗಳನ್ನು ಹೇಳಿಕೊಳ್ಳುವಲ್ಲಿ ಇವರು ಹಿಂಜರಿತಾ ಇರ್ತಾರೆ. ಹೇಳಿದರೆ ನೋವಾಗಬಹುದು ಎಂಬ ಭಾವನೆ ಇವರನ್ನು ಮೌನವಾಗಿರಿಸುತ್ತೆ. ಈ ಮೌನವೇ ಕೆಲವೊಮ್ಮೆ ಅವರ ಒಳಗಿನ ನೋವನ್ನು ಹೆಚ್ಚಿಸುತ್ತೆ. ಕೆಲಸ ಮತ್ತು ಹಣ, ಸೇವೆಯ ಭಾವನೆ. ಈ ಮಹಿಳೆಯರು ಹಠಕ್ಕಿಂತ ಹಣಕ್ಕಿಂತ ಮಾನವೀಯತೆಗೆ ಹೆಚ್ಚು ಮೌಲ್ಯವನ್ನು ನೀಡ್ತಾರೆ. ಸೇವಾ ಕ್ಷೇತ್ರ, ಶಿಕ್ಷಣ, ಆರೋಗ್ಯ, ಕಲೆ, ಸಂಗೀತ ಅಥವಾ ಆಧ್ಯಾತ್ಮಿಕ ಮಾರ್ಗ ಇವುಗಳಲ್ಲಿ ಇವರು ವಿಶೇಷವಾಗಿ ಬೆಳೀತಾರೆ. ಹಣ ಬಂದರೂ ಅದನ್ನು ತಮ್ಮ ಮೇಲೆ ಹೆಚ್ಚು ಖರ್ಚು ಮಾಡೋದಿಲ್ಲ, ಇತರರಿಗಾಗಿ ಬಳಸುವುದೇ ಇವರ ಸಂತೋಷ. ಇನ್ನು ತಾಯಿಯಾಗಿ ಹೇಗೆ ಇರ್ತಾರೆ, ಫ್ಯಾಮಿಲಿ ಜೊತೆ ಹೇಗೆ ಇರ್ತಾರೆ ಅಂತಂದರೆ, ಮೀನರಾಶಿಯ ಮಹಿಳೆಯರು ತಾಯಿಯದ ಮೇಲೆ ದೇವಿಯಂತೆ ಆಗಿರ್ತಾರೆ. ಮಕ್ಕಳ ಪ್ರತಿಯೊಂದು ನೋವು ಇವರ ಹೃದಯಕ್ಕೆ ತಾಗುತ್ತೆ. ಮಕ್ಕಳಿಗೆ ಪ್ರೀತಿ, ಮೌಲ್ಯ ಮತ್ತು ಮಾನವೀಯತೆಯನ್ನು ಕಲಿಸ್ತಾರೆ. ಮಕ್ಕಳು ದೊಡ್ಡವರಾದ ಮೇಲೆ ತಾಯಿಯ ತ್ಯಾಗವನ್ನು ಅರಿತು ಅವರನ್ನು ಅಪಾರವಾಗಿ ಗೌರವಿಸ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಇನ್ನು ಇವರ ವೃದ್ಧಾಪ್ಯ ಹೇಗಿರುತ್ತೆ, ಆಧ್ಯಾತ್ಮದ ಆಶಯ ಹೇಗಿರುತ್ತೆ? ಇನ್ನು ಮೀನರಾಶಿಯ ಮಹಿಳೆಯರ ವೃದ್ಧಾಪ್ಯ ಹೆಚ್ಚು ಆಧ್ಯಾತ್ಮಿಕವಾಗಿರುತ್ತೆ. ಮಕ್ಕಳು ದೂರ ಇದ್ರೂ ಕೂಡ, ಒಂಟಿತನ ಬಂದರೂ ಕೂಡ ಇವರು ದೇವರಲ್ಲೇ ಮನಸ್ಸನ್ನು ಇಟ್ಕೊಂಡಿರ್ತಾರೆ. ಧ್ಯಾನ, ನಾಮಸ್ಮರಣೆ, ಸೇವೆ ಇವೇ ಇವರ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಆರೋಗ್ಯ ಮತ್ತು ಗುರು ನೆಪ್ಚೂನ್ ಪ್ರಭಾವ. ಮೀನರಾಶಿಯ ಅಧಿಪತಿ ಗುರು ಮತ್ತು ನೆಪ್ಚೂನ್. ಆದ್ದರಿಂದ ನಿದ್ದೆ ಸಮಸ್ಯೆ, ಪಾದಗಳ ನೋವು, ನರ ಸಂಬಂಧಿತ ತೊಂದರೆಗಳು ವೃದ್ಧಾಪ್ಯದಲ್ಲಿ ಕಾಣಿಸಿಕೊಳ್ಬಹುದು. ಗುರುವಾರ ವಿಷ್ಣು ಪೂಜೆ ಮಾಡಿ, ಹಳದಿ ವಸ್ತ್ರದಾನ ಮಾಡಿ, ಹಳದಿ ವಸ್ತ್ರವನ್ನು ಧರಿಸಿ ಮತ್ತು ಧ್ಯಾನ ಮಾಡಿ. ಇವುಗಳಿಂದ ಗುರುವಿನ ಅನುಗ್ರಹ ಹೆಚ್ಚಾಗುತ್ತೆ. ಇನ್ನು ಅಂತಿಮ ಸತ್ಯ ಹೇಳೋದಾದರೆ, ಮೀನರಾಶಿಯ ಮಹಿಳೆಯರು ತುಂಬ ಒಳ್ಳೆಯವರಾಗಿರ್ತಾರೆ. ನೋವನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾರೆ. ಜಗತ್ತಿಗೆ ಬೆಳಕನ್ನು ಕೊಡುವವರಾಗಿರ್ತಾರೆ. ಆದರೆ ತಮ್ಮ ಬೆಳಕನ್ನೇ ತಾವು ಮರ್ತು ಬಿಡ್ತಾರೆ. ಆದರೆ ಇದು ದುರ್ಬಲತೆಯಲ್ಲ, ಅವರು ಅತಿಯಾದ ಕರುಣೆಯಿಂದ ಬಲವಾದವರು. ಈ ವಿಡಿಯೋ ನಿಮ್ಮ ಮನಸ್ಸಿಗೆ ತಾಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇಜನೋ ಸುಖಿನೋ ಭವಂತು.